ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಭೂ ಸ್ವಾಧೀನ ಪ್ರಕ್ರಿಯೆ ಕೈಬಿಟ್ಟ ರಾಜ್ಯ ಸರ್ಕಾರ, ಮಳವಳ್ಳಿಯಲ್ಲಿ ಸಿಹಿ ಹಂಚಿ ಸಂಭ್ರಮಾಚರಣೆ, ಹೋರಾಟಕ್ಕೆ ಸಂದ ಜಯ ಅಂತ ಹೇಳಿಕೆ. ಪಾಂಡವಪುರ ತಾಲೂಕು ಛತ್ರ ಗ್ರಾಮದಲ್ಲಿ ಮೇಕೆಗಳ ಮಾರಣ ಹೋಮ, ಚಿರತೆಗಳ ರಂಪಾಟಕ್ಕೆ ಬೆಚ್ಚಿಬಿದ್ದ ಗ್ರಾಮಸ್ಥರು, ಸೂಕ್ತ ಪರಿಹಾರಕ್ಕೆ ಆಗ್ರಹಿಸಿ ಹೋರಾಟ. ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಯಶಸ್ವಿ, ರಕ್ತದಾನ ಮಾಡುವ ಮೂಲಕ ಜೀವ ಉಳಿಸಲು ಕಳಕಳಿ, ಬ್ಲಡ್ ಬ್ಯಾಂಕ್ನಲ್ಲಿ ರಕ್ತದ ಕೊರತೆ ಇದೆ ಎಂದ ಮೀರಾ ಶಿವಲಿಂಗಯ್ಯ. ನಗರ ಕೆರೆಯಲ್ಲಿ ರಾಸುಗಳಿಗೆ ವಿಮಾ ಯೋಜನೆ ಕಾರ್ಯಕ್ರಮ, ಬರಡು ರಾಸುಗಳಿಗೆ ತಪಾಸಣೆ ಶಿಬಿರ ಯಶಸ್ವಿ, ಹಾಲು ಉತ್ಪಾದಕರ ಸಂಘಕ್ಕೆ ಸುವರ್ಣ ಭವನದ ಭರವಸೆ. ರಾಜ್ಯ ಸರ್ಕಾರ ರೈತರ ಭೂಮಿಯನ್ನು ಭೂ ಸ್ವಾಧೀನಪಡಿಸಿಕೊಳ್ಳುವುದಿಲ್ಲ ಎಂದು ಘೋಷಣೆ ಮಾಡಿದ ಹಿನ್ನೆಲೆಯಲ್ಲಿ ಮಳವಳ್ಳಿ ಪಟ್ಟಣದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಂಚಾಲಕ ಭರತ್ರಾಜ್ ನೇತೃತ್ವದಲ್ಲಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ರೈತರ ಕೃಷಿ ಭೂಮಿಯನ್ನು ರಾಜ್ಯ ಸರ್ಕಾರ ಭೂಸ್ವಾಧೀನ ಮಾಡಿಕೊಳ್ಳಲು ಹೊರಟಿದ್ದ ಕ್ರಮವನ್ನು ವಿರೋಧಿಸಿ ಕಳೆದ 3.5 ವರ್ಷಗಳಿಂದ ರೈತರು ನಡೆಸಿದ ಹೋರಾಟಕ್ಕೆ ಜಯ ದೊರೆತಿದೆ. ರಾಜ್ಯ ಸರ್ಕಾರ ನಿನ್ನೆ ದಿನ ಭೂಸ್ವಾಧೀನ ಮಾಡಿಕೊಳ್ಳುವುದಿಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್, ಪ್ರಿಯಾಂಕ ಖರ್ಗೆ ಹಾಗೂ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪರವರ ಮತ್ತು ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿಯ ಮುಖಂಡರು ಹಾಗೂ ಸಂಯುಕ್ತ ಹೋರಾಟ ಕರ್ನಾಟಕದ ಮುಖಂಡರು ಒಳಗೊಂಡ ಸಭೆಯಲ್ಲಿ ತೀರ್ಮಾನ ಮಾಡಿರುವುದು ರೈತ ಚಳುವಳಿಗೆ, ಪ್ರಗತಿಪರ ಚಳುವಳಿಗೆ ಸಿಕ್ಕ ವಿಜಯವಾಗಿದೆ ಎಂದು ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಂಚಾಲಕ ಎನ್ಎಲ್ ಭರತ್ರಾಜ್ ತಿಳಿಸಿದರು. ಅವರು ಮಳವಳ್ಳಿಯಲ್ಲಿ ದೇವನಹಳ್ಳಿಯ ರೈತರ ಭೂ ಸ್ವಾಧೀನವನ್ನು ಕೈಬಿಟ್ಟ ರಾಜ್ಯ ಸರ್ಕಾರದ ಕ್ರಮ ಹಾಗೂ ರೈತ ಹೋರಾಟಗಾರರನ್ನ ಅಭಿನಂದಿಸುತ್ತಾ ಸಂಭ್ರಮಾಚರಣೆಯನ್ನ ಉದ್ದೇಶಿಸಿ ಮಾತನಾಡಿದರು. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ 13 ಗ್ರಾಮಗಳ 1777 ಎಕರೆ ಭೂಮಿಯನ್ನು ಹಿಂದೆ ಆಡಳಿತ ನಡೆಸುತ್ತಿದ್ದ ಬಿಜೆಪಿ ಸರ್ಕಾರ ಪ್ರಾಥಮಿಕ ಅಧಿಸೂಚನೆಯನ್ನು ಹೊರಡಿಸಿ ಭೂಸ್ವಾಧೀನ ಮಾಡಿಕೊಳ್ಳಲು ಹೊರಟಿತು. ಆ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದ ಸಿದ್ದರಾಮಯ್ಯನವರು ರೈತರ ಪರವಾಗಿ ನಿಲ್ಲುವುದಾಗಿ ಹೇಳಿ ನಂತರ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಭೂಸ್ವಾಧೀನವನ್ನು ಕೈಬಿಡುವ ಭರವಸೆಯನ್ನ ಮೊದಲು ನೀಡಿದ್ದರು. ಅಧಿಕಾರಕ್ಕೆ ಬಂದ ನಂತರದಲ್ಲಿ ಬಿಜೆಪಿಯ ರೈತ ವಿರೋಧಿಯ ನೀತಿಯನ್ನೇ ಅನುಸರಿಸಿ ಅಂತಿಮ ಅಧಿಸೂಚನೆಯನ್ನ ಹೊರಡಿಸಿತು. ಈ ರೈತ ವಿರೋಧಿ ನೀತಿಯನ್ನು ಖಂಡಿಸಿ ಯಾವುದೇ ಕಾರಣಕ್ಕೂ ಭೂಸ್ವಾಧೀನವನ್ನು ಮಾಡಿಕೊಳ್ಳಲು ಬಿಡುವುದಿಲ್ಲ ಎಂದು ದೇವನಹಳ್ಳಿ ತಾಲೂಕಿನ ರೈತರು ಕಳೆದ 3 ವರ್ಷಕ್ಕಿಂತಲೂ ಹೆಚ್ಚು ದಿನಗಳಿಂದ ನಿರಂತರ ಹೋರಾಟವನ್ನು ನಡೆಸಿಕೊಂಡು ಬರುತ್ತಿದ್ದರು. ಈ ಹೋರಾಟದಲ್ಲಿ ಅಖಿಲ ಭಾರತ ಮಟ್ಟದ ರಾಷ್ಟ್ರ ನಾಯಕರು, ಕಲಾವಿದರು, ಸಾಹಿತಿಗಳು, ಪ್ರಗತಿಪರರು ಎಲ್ಲರೂ ವ್ಯಾಪಕವಾದ ಬೆಂಬಲವನ್ನು ವ್ಯಕ್ತಪಡಿಸಿದ್ದರು. ಈ ತೀರ್ಮಾನವನ್ನು ಎಲ್ಲ ಕರ್ನಾಟಕ ಪ್ರಾಂತ ರೈತ ಸಂಘ, ಜನವಾದಿ ಮಹಿಳಾ ಸಂಘಟನೆ, ಕಾರ್ಮಿಕ ಸಂಘಟನೆಗಳು, ಇತರೆ ಪ್ರಗತಿಪರ ಸಂಘಟನೆಗಳು ಅಭಿನಂದಿಸುತ್ತಾ ಇದು ರೈತ ಪ್ರಗತಿಪರ ಚಳುವಳಿಗೆ ದೊರೆತ ವಿಜಯ ಎಂದು ಬಣ್ಣಿಸಿದರು.
ಆ ಎಲ್ಲ ಹಿನ್ನೆಲೆಯಲ್ಲಿ ಯಾವತ್ತಿದ್ರೂ ಹೋರಾಟನೇ ನಮಗಿರ್ತಕ್ಕಂತಹ ದಾರಿ. ನಮ್ಮೆಲ್ಲ ಸಂಕೋಲೆಗಳನ್ನ, ನಮ್ಮ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆಗಳನ್ನ ನಾವೆಲ್ಲದರಿಂದ ಮುಕ್ತಿಯಾಗಬೇಕು ಅಂತ ಹೇಳಿದ್ರೆ ಹೋರಾಟನೇ ನಮ್ಮ ಮುಂದೆ ಇರ್ತಕ್ಕಂಥ ದಾರಿ. ಹಾಗಾಗಿ ರೈತರು, ಕಾರ್ಮಿಕರು, ಮಹಿಳೆಯರು, ಕೂಲಿಕಾರರು, ಪ್ರತಿಯೊಬ್ಬ ನಾಗರಿಕರು ಸಹ ತಮ್ಮ ಮೇಲೆ ನಡೀತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆಗಳ ವಿರುದ್ಧ ತಮ್ಮ ಸಂಕೋಲೆಗಳನ್ನ ಕಿತ್ತೆಸೆದು ಚಳವಳಿ ಕಡೆಗೆ ಬಂದ್ರೆ ಮಾತ್ರ ನಾವು ಜಯದ ಹಾದಿಯಲ್ಲಿ ಹೋಗ್ಲಿಕ್ಕೆ ಸಾಧ್ಯತೆ ಆಗುತ್ತೆ ಅಂತ ಹೇಳ್ತಾ, ಮಳವಳ್ಳಿಯಲ್ಲೂ ಸಹ ಆ ಒಂದು ಜಯವನ್ನ ಸಂಭ್ರಮಿಸಿ ನಾವು ಇವತ್ತು ಎಲ್ಲ ಸಂಘಟನೆಗಳು ಸೇರಿ ನಾವಿಲ್ಲಿ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ.
ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಸಂಭ್ರಮಾಚರಣೆಯಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಮಳವಳ್ಳಿ ತಾಲೂಕು ಕಾರ್ಯದರ್ಶಿ ಎನ್ ಲಿಂಗರಾಜಮೂರ್ತಿ, ಉಪಾಧ್ಯಕ್ಷರಾದ ಎಂಇ ಮಹದೇವು, ಶಿವಕುಮಾರ್, ಗುರುಸ್ವಾಮಿ, ಮರಿಲಿಂಗೇಗೌಡ ಇನ್ನಿತರರು ಭಾಗವಹಿಸಿದರು. ಮಾಜಿ ಶಾಸಕ ಕೆ ಅನ್ನದಾನಿ ಅವರು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಆರ್ಥಿಕ ಲೋಪದ ಬಗ್ಗೆ ತಪ್ಪು ಮಾಹಿತಿ ನೀಡಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಅವರ ವಿರುದ್ಧ ವ್ಯರ್ಥ ಆರೋಪ ಮಾಡಿದ್ದಾರೆ ಎಂದು ಕಾಂಗ್ರೆಸ್ ಎಸ್ಸಿ ಎಸ್ಟಿ ಅಧ್ಯಕ್ಷ ಎಂಎನ್ ಶ್ರೀಧರ್ ತಿಳಿಸಿದರು. ಮಾಜಿ ಶಾಸಕ ಕೆ ಅನ್ನದಾನಿ ಅವರು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಆರ್ಥಿಕ ಲೋಪದ ತಪ್ಪು ಮಾಹಿತಿ ನೀಡಿ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ಅವರ ವಿರುದ್ಧ ವ್ಯರ್ಥ ಆರೋಪ ಮಾಡಿದ್ದಾರೆ ಎಂದು ಕಾಂಗ್ರೆಸ್ ಎಸ್ಸಿ ಎಸ್ಟಿ ಅಧ್ಯಕ್ಷ ಎಂಎನ್ ಶ್ರೀಧರ್ ಖಂಡನೆ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮ್ಮೇಳನ ನಡೆದು 6-7 ತಿಂಗಳುಗಳು ಕಳೆದಿದ್ದು, ಸಮ್ಮೇಳನದ ಯಶಸ್ಸನ್ನು ಕೊಂಡಾಡದೆ ರಾಜಕೀಯ ಹತಾಶೆಯಿಂದ ನಿಯಮಾನುಸಾರ ಸಮ್ಮೇಳನದ ಜವಾಬ್ದಾರಿ ನಿಭಾಯಿಸಿದ ಶಾಸಕ ನರೇಂದ್ರ ಸ್ವಾಮಿ ವಿರುದ್ಧ ಮಾತನಾಡುವುದು ಸರಿಯಲ್ಲ ಎಂದರು. ಮಳವಳ್ಳಿ ಕ್ಷೇತ್ರದ ಅರ್ಧ ಲಕ್ಷಕ್ಕೂ ಹೆಚ್ಚು ಮಂದಿ ಅವರನ್ನು ನಿರಾಕರಿಸಿದ್ದು, ತಮ್ಮ ಅಧಿಕಾರಾವಧಿಯಲ್ಲಿ ಕೆಲಸ ಮಾಡದೆ ಕಾಲಹರಣ ಮಾಡಿ ಜನರಿಗೆ ದ್ರೋಹ ಬಗೆದ ವ್ಯಕ್ತಿಯಿಂದ ಕಾಂಗ್ರೆಸ್ ಶಾಸಕರು ಪಾಠ ಕಲಿಯುವ ಅವಶ್ಯಕತೆ ಇಲ್ಲ ಎಂದು ಕಿಡಿಕಾರಿದರು. ನಮ್ಮ ನಾಯಕರನ್ನ ಟೀಕಿಸುವ ನೈತಿಕತೆ ಇಲ್ಲದ ಅನ್ನದಾನಿ ಅವರ ಪಕ್ಷಕ್ಕೆ ಅನ್ಯಾಯ ಮಾಡಿ ಕಾರ್ಯಕರ್ತರನ್ನ ದಿವಾಳಿ ಮಾಡಿದ್ದಾರೆ. ಕಳೆದ ವಿಧಾನಸಭೆ ಚುನಾವಣೆಗೂ ಮುನ್ನ ಸೋತರೆ ಸಂಗೀತ ಸಂಜೆ ತಂಡಕ್ಕೆ ಸೇರ್ಪಡೆಯಾಗುತ್ತೇನೆಂದು ಹೇಳಿದ್ದು, ರಾಜಕೀಯ ಸನ್ಯಾಸ ತೆಗೆದುಕೊಂಡು ತಮ್ಮ ಮಾತನ್ನು ಉಳಿಸಿಕೊಳ್ಳಬೇಕು. ಅದನ್ನು ಬಿಟ್ಟು ನರೇಂದ್ರ ಸ್ವಾಮಿ ವಿರುದ್ಧ ತಪ್ಪು ಸಂದೇಶ ಹರಡಿದರೆ ಸೂಕ್ತ ಉತ್ತರ ನೀಡಬೇಕಾಗುವುದು ಎಂದು ಎಚ್ಚರಿಸಿದರು.
ನೀವೇನಾದ್ರೂ ಸಾಹಿತ್ಯ ಸಮ್ಮೇಳನದ ಲೆಕ್ಕ ಕೇಳಕ್ಕೆ ನೀವು ಒಬ್ಬರು ಕಮಿಟಿನಲ್ಲಿ ಮೆಂಬರ್ ಆಗಿದ್ರಿ, ನೀವು ಕೂಡ ಆ ಸಮಿತಿಲಿ ಒಬ್ಬರು. ಇವತ್ತು ಸಾಹಿತ್ಯ ಸಮ್ಮೇಳನವನ್ನು ನೀವೇ ಮಾಧ್ಯಮದ ನನ್ನೆಲ್ಲ ಮಿತ್ರರು ಅತ್ಯಂತ ಯಶಸ್ವಿಗೆ ಕಾರಣಕರ್ತರಾಗಿದ್ದೀರಿ. ಮತ್ತು ಆ ಯಶಸ್ವಿಯನ್ನು ನೀವು ತಮ್ಮ ಮಾಧ್ಯಮದಲ್ಲಿ ಅತ್ಯಂತ ಯಶಸ್ವಿಯಾಗಿದೆ ಅಂತೇಳಿ ತಾವೇ ಬರೆದಿದ್ದೀರಾ, ತಾವೇ ಅದನ್ನು ಇಡೀ ಭಾರತಕ್ಕೆ ಪ್ರಚಾರಪಡಿಸಿದ್ದೀರಾ. ಮತ್ತು ಮಂಡ್ಯದಲ್ಲಿ ನಡೆದಂಥ ಸಾಹಿತ್ಯ ಸಮ್ಮೇಳನ ಇಡೀ ಇಂಡಿಯಾದಲ್ಲೇ ತುಂಬ ಅದ್ಭುತವಾಗಿ ಆಗಿದೆ ಅನ್ನೋದನ್ನು ತಮ್ಮ ಮುಖಾಂತರನೇ ರುಜುವಾತು ಮಾಡಿದ್ದೀರಾ. ಇವರು ಅವರ ನಾಯಕರುಗಳಿಂದಲೇ ತಿರಸ್ಕಾರ ಪಟ್ಟಿದ್ದಾರೆ. ಜನತಾದಳದ ನಾಯಕರಿಂದನೇ ಅವರು ಅಡ್ರೆಸ್ ಇಲ್ಲದೆ ಇರುವಂಗೆ ಆಗ್ಬಿಟ್ಟಿದ್ದಾರೆ. ಯಾರು ಈ ಅಂದಾನಿಯವರು ಇವತ್ತು ರಾಜಕೀಯ ಹತಾಶೆ ಆಗೋಗಿದ್ದಾರೆ. ನಾನು ಎಲ್ಲೋಗ್ಲಿ, ಏನು ಮಾಡಲಿ, ನನಗೆ ಈ ಕಡೆ ಜನತಾದಳದ ನಾಯಕರು ನನ್ನನ್ನು ಕರೀತಾ ಇಲ್ಲ, ಮಾಡ್ತಾ ಇಲ್ಲ ಅಂಥೇಳಿ ಸುಮ್ಮನೆ ಏನಾದರೂ ನರೇಂದ್ರ ಸ್ವಾಮಿಯವ್ರ ಮೇಲೆ ಆಪಾದನೆ ಮಾಡಿದ್ರೆ ನಾನು ಸ್ವಲ್ಪ ಎಲ್ಲೋ ಕ್ಷೇತ್ರದ ನಾಲ್ಕು ಜನತಾವು ಹೆಸರು ತಗೋಬೋದೇನೋ ಅಂಥೇಳಿ ಇಲ್ಲ ಸಲ್ಲದರ ಆರೋಪವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಇವರು ಸಮಿತಿಯಲ್ಲಿ ಅವ್ರು ಇದ್ಕೊಂಡು 7 ತಿಂಗಳುಗಳ ಕಾಲ ಏನು ಮಾಡ್ತಾಯಿದ್ರಿ? ಅಂದಾನಿಯವರೇ, ನಿಮ್ಮನ್ನು ಕೇಳ್ತಾ ಇದ್ದೀನಿ, 7 ತಿಂಗಳುಗಳ ಕಾಲ ಏನ್ರಿ ಮಾಡ್ತಾ ಇದ್ರಿ? ನೀವು ಸಮಿತಿಯಲ್ಲಿ ಒಬ್ಬ ಮೆಂಬರ್ ಅಲ್ವೇನ್ರಿ? ಅವತ್ತೇ ನೀವು ಏನಾಗ್ತಾ ಇದೆ ಹೋಗ್ತಾ ಇದೆ ಅಂತ ನೀವು ಕೂಡ ಹೇಳ್ಬೋದಾಗಿತ್ತಲ್ವಾ? ಸುಮ್ಮನೆ ನೋಡಿ, ನಿಮಗೊಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಮಾಧ್ಯಮದ ಮುಖಾಂತರ. ಅಂದಾನಿಯವರೇ, ಸುಮ್ಮನೆ ಇಲ್ಲ ಸಲದಾರ ಆರೋಪವನ್ನು ಮಾಡೋದೇ ಬಿಡ್ರಿ. ಇವತ್ತು ನರೇಂದ್ರ ಸ್ವಾಮಿ ಅವ್ರು ಮಾಡ್ತಾ ಇರೋ ಕೆಲಸವನ್ನ ನೀವು ಸಹಿಸಕ್ಕಾಗದೆ ಇವತ್ತು ಅವ್ರ ಮೇಲೆ ಇಲ್ದೇ ಇರೋ ಆಪಾದನೆ ಮಾಡಕ್ ಬಂದಿದ್ದೀರಿ. ನೋಡಿ, ನಿಮ್ನಾಗ್ಲೇ ನೋಡ್ರಿ, ವಚನ ಭ್ರಷ್ಟರಾಗಿದ್ದೀರಾ ನೀವು. ಜನತೆ ಕೊಟ್ಟ ಮಾತು ಉಳಿಸ್ಕೊಡ್ರಿ. ಅವತ್ತು ಹೇಳಿದ್ರಲ್ಲ ಜನತೆಗೆ, ನೀವೇನಂತ ಹೇಳಿದ್ರಿ ಇವತ್ತು? ನನ್ನನ್ನೇನಾರ ಈ ಚುನಾವಣೆಯಲ್ಲಿ ಸೋತ್ರೆ ನಾನು ಆರ್ಕೆಸ್ಟ್ರಾ ರಸಮಂಜರಿ ಕಾರ್ಯಕ್ರಮ ಮಾಡಿಕೊಂಡು ಜೀವನ ಮಾಡ್ತೀನಿ ಅಂತ ಹೇಳಿದ್ರಿ. ಆ ಮಾತು ಉಳಿಸ್ಕೊಳ್ಳಿ. ಮೊದಲು ಆ ವಚನ ಭ್ರಷ್ಟತೆನ ಕಳ್ಕೊಳ್ಬೇಡ್ರಿ. ಜನಕ್ಕೆ ಮಾತು ಕೊಟ್ಟಿದ್ದೀರಿ ಇವತ್ತು ಮಳವಳ್ಳಿ ಕ್ಷೇತ್ರ ಜನತೆಗೆ.
ಗೋಷ್ಠಿಯಲ್ಲಿ ಕಾಂಗ್ರೆಸ್ ಮಹಿಳಾ ಜಿಲ್ಲಾಧ್ಯಕ್ಷೆ ಅಂಜನಾ ಶ್ರೀಕಾಂತ್, ವಿಜಿ ಕುಮಾರ್, ಸಿಎಂ ದ್ಯಾವಪ್ಪ, ಶ್ರೀಕಂಠಯ್ಯ, ಪ್ರಶಾಂತ್ ಬಾಬು, ಮುಜಾಹಿದ್ ಇದ್ದರು. ಪಾಂಡವಪುರ ತಾಲೂಕು ಟಿಎಸ್ ಛತ್ರ ಗ್ರಾಮದಲ್ಲಿ ಚಿರತೆಗಳ ಹಾವಳಿಗೆ 12 ಮೇಕೆಗಳು ಬಲಿಯಾಗಿದ್ದು ರೈತ ಕುಟುಂಬ ಬೀದಿಗೆ ಬಂದಂತಾಗಿದೆ. ಚಿರತೆಗಳ ಹಾವಳಿಗೆ ಗ್ರಾಮಸ್ಥರು ಭಯಭೀತರಾಗಿದ್ದಾರೆ.
ಪಾಂಡವಪುರ ತಾಲೂಕು ಛತ್ರ ಗ್ರಾಮದಲ್ಲಿ ಮತ್ತೆ ಚಿರತೆಗಳ ಹಾವಳಿಯಿಂದ 12 ಮೇಕೆಗಳು ಬಲಿ ತೆಗೆದುಕೊಂಡಿದ್ದು ರೈತ ಕುಟುಂಬ ಸಂಕಷ್ಟದಲ್ಲಿದೆ. ಸ್ಥಳಕ್ಕೆ ಅರಣ್ಯ ಇಲಾಖೆ ಮತ್ತು ಸಿಬ್ಬಂದಿ ದೌಡಾಯಿಸಿದ್ದಾರೆ. ಇತ್ತೀಚೆಗಷ್ಟೇ ನಮ್ಮ ಸ್ವರ್ಣವಾಹಿನಿಯಲ್ಲಿ ಪಾಂಡವಪುರ ಸಮೀಪದ ಹಾರೋಹಳ್ಳಿಯಲ್ಲಿ ಚಿರತೆಯೊಂದು 50,000 ರೂಪಾಯಿ ಬೆಲೆ ಬಾಳುವ ಹಸುವನ್ನು ಬಲಿ ಪಡೆದುಕೊಂಡಿರುವ ಬಗ್ಗೆ ವರದಿ ಬಿತ್ತರವಾಗಿತ್ತು. ಇದಾದ 3 ದಿನದಲ್ಲಿ TS ಚಿತ್ರ ಗ್ರಾಮದ ನಿಂಗಮ್ಮ ಮಾಯಿಗೌಡ ಎಂಬುವರಿಗೆ ಸೇರಿದ 12 ಮೇಕೆಗಳನ್ನು ಬಲಿ ಪಡೆದುಕೊಂಡ ಪ್ರಸಂಗ ಬೆಳಕಿಗೆ ಬಂದಿದೆ.
ಇದೇ ಊರ್ನಲ್ಲೇನೆ ಪಕ್ಕದ ಇದ್ರಲ್ಲೇನೆ 2 ಮರಿಗಳು ತಿನ್ಕೊಂಡು ಹೋಗಿದೆ. ಆಗ್ಲೇ 3 ಮರಿಗೆ ತೊಂದರೆ ಮಾಡಿದೆ. ಅಲ್ಲೂ ಅರಣ್ಯ ಇಲಾಖೆಯವ್ರಿಗೆ ತಿಳಿಸಿದ್ವಿ, ಬಂದ್ರಿ ಬೋನ್ ಮಾತ್ರ ಇಡ್ತಾರೆ, 3 ದಿನ ಇಡ್ತಾರೆ, ಆಮೇಲೆ ತಗೊಂಡೋಗ್ತಾರೆ. ಈಗ 8 ದಿನದ ಮೇಲೆ ಇಲ್ಲಿ ಬಂದಿದೆ, ಇಲ್ಲಾಗ್ಲೇ 12 ಮರಿಗೆ ಈ ತರ ಮಾಡಿದೆ. ಈಗ ಎಲ್ಲರೂ ಸೇಫ್ಟಿಯಾಗಿ ಅವ್ರವ್ರ ಮರಿಗಳು ಇಟ್ಕೊಂತಾರೆ. ಮಕ್ಳು ಮರಿಗಳು ಈಗ ನೀರ್ ಮಾಡಕ್ಕೆಲ್ಲ ಹೊಲ್ದ ಹತ್ರ ಬರ್ತಾರೆ, ಅವ್ರಿಗೆಲ್ಲ ಏನ್ ಪರಿಹಾರ ಕೊಡಿಸ್ತೀರಾ? ಈಗ ಅರಣ್ಯ ಇಲಾಖೆಯವ್ರು ಏನ್ ಹೇಳೋರೆ, ಬೋನ್ ಇಡ್ತೀವಿ ಒಂದ್ ವಾರಗಟ್ಲೆ ಅಂತ ಅಂತಾರೆ, ಬೋನ್ ಇಟ್ಬಿಟ್ಟು ತಗೊಂಡ್ ಹೋಗ್ತಾರೆ.
ಕಾವಲಾಗೂ ಇರ್ಬೋದೇನೋ.
ಕೌಲಾಗು ಇಟ್ಟಿ ಮಾಡಿ ಏನೋ ಒಂದ್ ವ್ಯವಸ್ಥೆ ಮಾಡಿ ಆ ಚಿರತೆ ಹಿಡಿಯಕ್ಕೆ ಅವರು ವ್ಯವಸ್ಥೆ ಮಾಡಿಸ್ಕೊಡ್ಬೇಕು ನಮ್ಗೀಗ.
ನಾವು ಯಾರ ಒಯ್ತಾರೆ ಮಕ್ಕಳು ಮರಿ ಜನನೇ
ಈಗ ಮನುಷ್ಯರುಗಳೆಲ್ಲರೂ ನೀರ್ ಮಾಡಕ್ಕೆ ನೈಟ್ ನೈಟ್ ಎಲ್ಲ ಬರ್ತಾ ಇದಾರೆ ಇಲ್ಲಿಗೆ. ಹೆಂಗ್ ಬರೋದು ಈಗ, ಹೆಂಗ್ ಮಾಡೋದು, ರೈತರುಗಳು ಹೆಂಗ್ ಬೆಳೆ ಮಾಡೋದು ಈಗ ಹೇಳಿ? ಈಗ ಅವ್ರ ಪರಿಹಾರ ಯಾವ ತರ ಕೊಡಿಸ್ಬೋದು? ಆ ಚಿರತೆಗಳು ಮಾತ್ರ ಅವ್ರು ಇಡಿಸ್ಬೇಕು ಏನಾದ್ರು ಮಾಡಿ, ಇಲ್ವಾ ಇದಕ್ಕೆ ಏನಾದ್ರು ಫೀಲ್ಡ್ ಅನ್ ಮಾಡಿ ಹಾಕಿಸ್ಬೇಕು ಅವ್ರು ಅಷ್ಟೇ. ಸಾಯಿಸಿದ್ರು ಕೇಸ್ ಮಾಡ್ತಾರೆ. ಈಗ ಯಾರು ಬಂದವ್ರೆ ಸರ್ ಇಲ್ಲಿ ಕೇಸ್?
ಈ ಹಿಂದೆ 3-4 ಮರಿಗಳನ್ನು ಚಿರತೆ ಬಲಿ ತೆಗೆದುಕೊಂಡಿತ್ತು. ಅರಣ್ಯ ಇಲಾಖೆಗೆ ಮಾಹಿತಿ ನೀಡಲಾಯಿತು. ಅನಂತರ ಅವರು ಬೋನ್ ಹಾಕಿದರೂ ಸೆರೆ ಸಿಕ್ಕದ ಚಿರತೆಯಿಂದ ಗ್ರಾಮದಲ್ಲಿ ಆತಂಕ ಸೃಷ್ಟಿಯಾಗಿದ್ದು, ಮಕ್ಕಳು ಅಥವಾ ಗ್ರಾಮಸ್ಥರು ಒಂದು ವೇಳೆ ಜಮೀನಿನಲ್ಲಿ ಕೆಲಸ ಅಥವಾ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿದ್ದಾಗ ನಮ್ಮ ಮೇಲೆ ಏನಾದರೂ ದಾಳಿ ಮಾಡಿದರೆ ಯಾರು ಹೊಣೆ ಅಂತ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಸರ್ಕಾರ ಕೂಡ ಯಾವುದೇ ರೀತಿ ಈ ಹಿಂದೆ ಸತ್ತು ಹೋಗಿದ್ದ ಮರಿಗಳಿಗೆ ಪರಿಹಾರ ಕೊಟ್ಟಿಲ್ಲ. ಕಳೆದ ವಾರವಷ್ಟೇ 4 ಮೇಕೆಗಳನ್ನು ಬಲಿ ಪಡೆದುಕೊಂಡ ಬಗ್ಗೆ ಮಾಹಿತಿ ನೀಡಿದ್ದು, ಯಾವುದೇ ಪರಿಹಾರವನ್ನು ಕೂಡ ಸರ್ಕಾರ ಆಗಲಿ, ಸ್ಥಳೀಯ ಮುಖಂಡರಾಗಲಿ, ಜನಪ್ರತಿನಿಧಿಗಳಾಗಲಿ ಪರಿಹಾರ ನೀಡಿಲ್ಲ. ಬಡ ಕುಟುಂಬಕ್ಕೆ ಜೀವನಾಂಶವಾಗಿದ್ದ ಮೇಕೆಗಳನ್ನು ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕುವಂತಾಗಿದೆ ಅಂತ ಗ್ರಾಮದ ಮುಖಂಡರಾದ ಬೋಳಾರೇಗೌಡ ತಿಳಿಸಿದರು. ಘಟನೆಯನ್ನು ನೋಡಿ ಆಕ್ರೋಶಗೊಂಡ ಗ್ರಾಮಸ್ಥರು ರಸ್ತೆ ತಡೆದು ಸೂಕ್ತ ಪರಿಹಾರ ನೀಡಬೇಕಂತ ಪ್ರತಿಭಟನೆ ನಡೆಸಿದ ಪ್ರಸಂಗ ಕೂಡ ನಡೆಯಿತು. ಸ್ಥಳಕ್ಕೆ ಬಂದ ಅರಣ್ಯ ಇಲಾಖೆ ಅಧಿಕಾರಿಗಳು ಸರ್ಕಾರದಿಂದ ಸೂಕ್ತ ಪರಿಹಾರ ಕೊಡಿಸುವ ಭರವಸೆ ನೀಡಿದ ಮೇಲೆ ತಮ್ಮ ಮೇಕೆಗಳನ್ನು ಸಂಸ್ಕಾರ ಮಾಡಲಾಯಿತು.
ಪರಿಹಾರದ ಬಗ್ಗೆ ಎಲ್ಲ ಅಪ್ಲೋಡ್ ಮಾಡಿದ್ದೀವಿ.
ಪರಿಹಾರ ಮೂವಿಂಗ್ ಆಗಿದೆ, ಅಮೌಂಟ್ ಈಗ ಬರ್ತಾ ಇದೆಯಂತೆ, ಏನು ಬಿಡುಗಡೆ ಮಾಡಿದಾರಂತೆ ಅಮೌಂಟು ಒಂದು 50 ಲಕ್ಷ, 50 ಲಕ್ಷ ಬಿಡುಗಡೆ ಮಾಡಿದ್ದಾರೆ ಅಂತ ಹೇಳಿದ್ರು ನಮ್ಮ ಮೇಲಧಿಕಾರಿ ಅವರು.
ಕೆಲವೊಂದು
ಹೇಳಿದ್ರು 50 ಲಕ್ಷ ಬಿಡುಗಡೆ ಮಾಡಿದ್ದಾರೆ ಅಂತ. ಅದಕ್ಕಾಗಿ ಈ ತಿಂಗಳಲ್ಲಿ ಅವ್ರದ್ದು ಏನಿದೆ ಪರಿಹಾರ ನಾವು ಮಾಡಿಕೊಡ್ತೀವಿ. ಎಲ್ಲರದು ಪರಿಹಾರ ಈಗ ಮೋಸ್ಟ್ಲಿ ಆಗ್ಬೋದು, ಎಲ್ಲರದು ಆಗ್ಬೋದು.
ಇಷ್ಟು ದಿನ ಬರೀ ಸಾಕು ಪ್ರಾಣಿಗಳು ಮಾತ್ರ ದಾಳಿ ಮಾಡ್ತಾ ಇದೆ, ಏನಾದರೂ ಮನ್ಷ್ರ ಮೇಲೆ ದಾಳಿ ಮಾಡಿದ್ರೆ ಏನು?
ಇಲ್ಲ, ನಾವು ಅದಕ್ಕೆ ನಾವು ಹೆಚ್ಚಿನ ಸಿಬ್ಬಂದಿ ನೋಡ್ಕೊಂಡು ಇದು ಮಾಡ್ತಾ ಇದ್ದೀವಿ, ಕೂಮಿಂಗ್ ಮಾಡೋಣ ಅಂತ ಇದ್ದೀವಿ.
ಏನಾರು ಸರ್ ಹೆಣ್ಮಕ್ಳು.
ಅರುಣ ಪರಿಮಳ ನಾಗಪ್ಪ, ನಿಂಗಪ್ಪ ಗುರು, ರಾಘು, ಶ್ರೀಧರ್, ಕೃಷ್ಣೇಗೌಡ ಹಾಗೂ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಸೆಲ್ಕೋ ಫೌಂಡೇಶನ್ ಮತ್ತು ಪುಟ್ಟಣ್ಣಯ್ಯ ಫೌಂಡೇಶನ್ ಹಾಗೂ ಸರ್ಕಾರಿ ಇಲಾಖೆಗಳ ಸಹಯೋಗದೊಂದಿಗೆ ಸೌರಶಕ್ತಿ ಸ್ವಉದ್ಯೋಗ ಮೇಳವನ್ನು ಜುಲೈ 18ರ ಬೆಳಗ್ಗೆ 10:30ಕ್ಕೆ ಪಾಂಡವಪುರ ತಾಲೂಕಿನ ಟಿಎಪಿಸಿಎಂಎಸ್ನ ರೈತ ಭವನದಲ್ಲಿ ಹಮ್ಮಿಕೊಂಡಿರುವುದಾಗಿ ಶಾಸಕ Darshan Puttannaiah ತಿಳಿಸಿದರು. ಸೆಲ್ಕೋ ಫೌಂಡೇಶನ್ ಮತ್ತು ಪುಟ್ಟಣ್ಣಯ್ಯ ಫೌಂಡೇಶನ್ ಹಾಗೂ ಸರ್ಕಾರಿ ಇಲಾಖೆಗಳ ಸಹಯೋಗದೊಂದಿಗೆ ಸೌರಶಕ್ತಿ ಸ್ವಉದ್ಯೋಗ ಮೇಳವನ್ನು ಜುಲೈ 19ರ ಬೆಳಗ್ಗೆ 10:30ಕ್ಕೆ ಪಾಂಡವಪುರ ತಾಲೂಕಿನ ಟಿಎಪಿಸಿಎಂಎಸ್ನ ರೈತ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಮೇಲುಕೋಟೆ ಶಾಸಕ Darshan Puttannaiah ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಷ್ಟ್ರದ ಜಿಡಿಪಿಗೆ ಕೃಷಿ ಕೇಂದ್ರ 45% ಕೊಡುಗೆ ನೀಡುತ್ತಿದ್ದು, ಕೃಷಿಯಲ್ಲಿ 60% ಮಹಿಳೆಯರೇ ತೊಡಗಿದ್ದು, ಕೃಷಿ ಜೊತೆಗೆ ಬಿಡುವಿನ ವೇಳೆಯಲ್ಲಿ ಸ್ವ ಉದ್ಯೋಗ ರೂಪಿಸಿಕೊಳ್ಳಲು ಸದರಿ ಕಾರ್ಯಕ್ರಮ ಪ್ರೋತ್ಸಾಹಿಸುತ್ತದೆ ಎಂದರು. ಸ್ವಸಹಾಯ ಸಂಘಗಳು ಹಾಗೂ ಗುಂಪುಗಳನ್ನು ಒಂದೆಡೆ ಸೇರಿಸಿ ಸ್ತ್ರೀ ಸಬಲೀಕರಣದ ಮೂಲಕ ಹೊಸ ಸಾಧ್ಯತೆಗಳನ್ನು ಒದಗಿಸುವುದು ಕಾರ್ಯಕ್ರಮದ ಉದ್ದೇಶವಾಗಿದ್ದು, ಸ್ವ ಉದ್ಯೋಗ ರೂಪಿಸಿಕೊಳ್ಳಲು ಸೌರ ವಿದ್ಯುತ್ ಆಧಾರಿತ ಯಂತ್ರಗಳ ಮೂಲಕ ಉತ್ಪನ್ನಗಳನ್ನು ತಯಾರಿಸಿ ಹವಾಮಾನ ಸ್ನೇಹಿ ಜೀವನೋಪಾಯ ಪರಿಹಾರಗಳ ಮೂಲಕ ಸಬಲೀಕರಣಕ್ಕೆ ಉತ್ತೇಜನ ನೀಡಲಾಗುವುದು ಎಂದು ಹೇಳಿದರು.
ಸೌರಶಕ್ತಿ ಸ್ವಉದ್ಯೋಗ ಮೇಳನ 19ನೇ ತಾರೀಕು, ಜುಲೈ 19ನೇ ತಾರೀಕು ಬೆಳಿಗ್ಗೆ 10:30 ಗಂಟೆಗೆ ಪಾಂಡವಪುರ TAPCMS ಸಭಾಂಗಣದಲ್ಲಿ ಆಯೋಜನೆ ಮಾಡಿದ್ದೀವಿ. ಈ ಒಂದು ವಿಷಯದ ಬಗ್ಗೆ ನಿಮಗೆ ತಿಳಿಸ್ಕೊಡೋಕ್ಕೆ, ಈ ಮಾಹಿತಿ ಕೊಡೋಕ್ಕೋಸ್ಕರ ಇದೊಂದು ಪ್ರೆಸ್ ಮೀಟ್ ಮಾಡಿರೋಂಥದ್ದು. ಯಾಕೆ ಮಾಡ್ತಿದ್ದೀವಿ ಇದ್ರದ್ದು ಅಂತ ಹೇಳೋದು, ಈ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ, ಸುಮಾರು ದಿನಗಳಿಂದ ನಾವು ಎಲ್ಲ ಕಡೆ ಹೋಗಿ SHGಗಳಿಗೂ, ಮೇನ್ಲಿ ಈ ಸೆಲ್ಫ್ ಹೆಲ್ಪ್ ಗ್ರೂಪ್ಗಳೇನಿದೆ ಮಹಿಳೆಯರಿಗೆ, ಇವ್ರನ್ನ ಮೇಲೆತ್ತಬೇಕು ಅನ್ನೋದ್ರದ್ದು ಒಂದು ಆಲೋಚನೆ ಇಟ್ಕೊಂಡು ಏನು ಮಾಡಿದ್ರೆ ಸರಿಯಾಗತ್ತೆ ಅಂತ ನಾವು ಯೋಚನೆ ಮಾಡಿ ನಾವು ಈ ಕೆಲಸನ ಕೈಗೆ ತಗೊಂಡಿದ್ದೀವಿ. ನಾವು ಈ ಶನಿವಾರ ಶುರು ಮಾಡ್ತಿರೋಂಥದ್ದು ಸುಮಾರು 800 ಜನ ಮಹಿಳೆಯರನ್ನ ಕರೆಸಿ ಅವ್ರಿಗೆ ಯಾವ ಥರ ಸ್ವಉದ್ಯೋಗಗಳನ್ನ ಸೃಷ್ಟಿ ಮಾಡ್ಕೋಬೇಕು, ಅದಕ್ಕೆ ಏನು ಸಪೋರ್ಟ್ ಕೊಡ್ತೀವಿ, ಇದ್ರ ಬಗ್ಗೆ ಎಲ್ಲ ಪ್ರಕಾಶ್ ಅವರು ಮಾಹಿತಿ ಕೊಡ್ತಾರೆ. ಆ ಒಂದು ಈ ಅವ್ರಿಗೆ ಸಪೋರ್ಟ್ ಮಾಡಿ ಅವ್ರನ್ನ ಮೇಲಕ್ಕೆ ಎತ್ತಬೇಕನ್ನೋ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಒಂದು ಮೊದಲನೇದು ಕಸ್ಬಾ ಹೋಬಳಿಯ ಪಾಂಡವಪುರ ತಾಲೂಕು ಕಸ್ಬಾ ಹೋಬಳಿ ಫಸ್ಟ್ ತಗೊಂಡಿದ್ದೀವಿ.
ಕಾರ್ಯಕ್ರಮಕ್ಕೆ ಕೃಷಿ ಮತ್ತು ತೋಟಗಾರಿಕೆ ಇಲಾಖೆ, ಎಂಆರ್ಎಲ್ಎಂ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಹಯೋಗವಿದ್ದು, ಸಂವಾದ, ಯಂತ್ರಗಳ ಪ್ರಾತ್ಯಕ್ಷಿಕೆ, ಮಾದರಿ ಪ್ರಯೋಗಗಳ ಪ್ರದರ್ಶನ ನೀಡಲು 16 ಮಳಿಗೆಗಳನ್ನು ರೂಪಿಸಲಾಗಿದೆ ಎಂದರು. ಜಿಲ್ಲಾ ಪಂಚಾಯತ್ ಸಿಇಒ ಕೆಆರ್ ನಂದಿನಿ, ಸೆಲ್ಕೋ ಫೌಂಡೇಶನ್ನ ನಿರ್ದೇಶಕಿ ಹುದಾ ಜಾಫರ್, ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಎಲ್ ಕೆಂಪುಗೌಡ, ಕೃಷಿ ಜಂಟಿ ನಿರ್ದೇಶಕ ವಿಎಸ್ ಅಶೋಕ್, ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕಿ ಕೆಎನ್ ರೂಪಶ್ರೀ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಾಧಿಕಾರಿ ರಾಜಮೂರ್ತಿ ಸೇರಿದಂತೆ ಹಲವು ಅಧಿಕಾರಿಗಳು ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ಕರ್ನಾಟಕದ ಸೂಪರ್ ಸಿಎಂ ಆಗಿ ಅಧಿಕಾರ ವಹಿಸಿಕೊಂಡಿರುವ ರಣದೀಪ್ ಸುರ್ಜೇವಾಲಾ ಅವರಿಗೆ ಅಭಿನಂದನೆಗಳು ಅಂತ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ವ್ಯಂಗ್ಯವಾಡಿದರು.
ಕರ್ನಾಟಕದ ಸೂಪರ್ ಸಿಎಂ ಆಗಿ ಅಧಿಕಾರ ವಹಿಸಿಕೊಂಡಿರುವ ರಣದೀಪ್ ಸುರ್ಜೇವಾಲಾ ಅವರಿಗೆ ಅಭಿನಂದನೆಗಳು ಅಂತ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಟೀಕಿಸಿದ್ದಾರೆ. ತಮ್ಮ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಆರಂಭಿಸಿರುವ ಜೆಡಿಎಸ್ ಸಂಘಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ನಿಖಿಲ್ ಕುಮಾರಸ್ವಾಮಿ, ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದ ಕಾಂಗ್ರೆಸ್ ಶಾಸಕರು ಈಗ ಕ್ಷೇತ್ರದ ಅಭಿವೃದ್ಧಿಗೆ ಸುರ್ಜೇವಾಲಾ ಅವರನ್ನು ಸುತ್ತುತ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಹೊರ ಹೋಗುತ್ತಿದ್ದಾರೆ. ಇನ್ನು ಡಿಕೆ ಶಿವಕುಮಾರ್ ಅವರು ಕುರ್ಚಿಗಾಗಿ ಕಾಯುತ್ತಿದ್ದಾರೆ. ಆದರೆ ಸುರ್ಜೇವಾಲಾ ಅವರು ರಾಜ್ಯದಲ್ಲಿ ಆಡಳಿತ ನಡೆಸುತ್ತಿದ್ದಾರೆ ಅಂತ ವ್ಯಂಗ್ಯವಾಡಿದರು. ಕಾಂಗ್ರೆಸ್ ಪಕ್ಷ ಕರ್ನಾಟಕವನ್ನು ಕೈಗೊಂಬೆ ರಾಜ್ಯವನ್ನಾಗಿ ಮಾಡಿಕೊಂಡು ಒಕ್ಕೂಟ ವ್ಯವಸ್ಥೆಯ ಮತ್ತು ಪ್ರಜಾಪ್ರಭುತ್ವವನ್ನು ಅಣಕ ಮಾಡುತ್ತಿದೆ ಅಂತ ಅವರು ಟೀಕೆ ಮಾಡಿದರು. ಕಾರ್ಯಕ್ರಮದಲ್ಲಿ ಅನೇಕ ಜೆಡಿಎಸ್ ಮುಖಂಡರು ಮತ್ತು ಶಾಸಕರು ಪಾಲ್ಗೊಂಡಿದ್ದರು.
ಮದ್ದೂರಿನ ಖ್ಯಾತ ಪುರೋಹಿತರಾದ ಡಾಕ್ಟರ್ ರಾಘವೇಂದ್ರ ಅವರಿಗೆ ಕರ್ನಾಟಕ ಅಚೀವ್ ಅವಾರ್ಡ್ಸ್ ಮತ್ತು ಕನ್ನಡ ಚಿತ್ರ ಸಂಸ್ಥೆ ವತಿಯಿಂದ ರಾಘವೇಂದ್ರರವರ ಧಾರ್ಮಿಕ ಸೇವೆಯನ್ನು ಗುರುತಿಸಿ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ಮದ್ದೂರಿನ ಖ್ಯಾತ ಪುರೋಹಿತರಾದ ಡಾಕ್ಟರ್ ರಾಘವೇಂದ್ರ ಪುರೋಹಿತರವರಿಗೆ ಕರ್ನಾಟಕ ಅಚೀವ್ ಅವಾರ್ಡ್ಸ್ ಕನ್ನಡ ಚಿತ್ರಸಂತೆ ಸಂಸ್ಥೆಯವರು ರಾಘವೇಂದ್ರ ಪುರೋಹಿತರ ಪೌರೋಹಿತ್ಯ ಸೇವೆ ಮತ್ತು ಧಾರ್ಮಿಕ ಸೇವೆಯನ್ನು ಗುರುತಿಸಿ ಸಂಸ್ಥೆಯ ವತಿಯಿಂದ ಪ್ರಶಸ್ತಿ ನೀಡಿ ಆತ್ಮೀಯವಾಗಿ ಗೌರವಿಸಿದರು. ಡಾಕ್ಟರ್ ರಾಘವೇಂದ್ರರವರು ಧಾರ್ಮಿಕ ಸೇರಿದಂತೆ ಹಲವಾರು ಕಾರ್ಯಕ್ರಮಗಳಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಜೊತೆಗೆ ಮದ್ದೂರಿನ ಹೃದಯ ಭಾಗದಲ್ಲಿರುವ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾಗಿಯೂ ನಿರಂತರವಾಗಿ ಸೇವೆ ಮಾಡಿಕೊಂಡು ಬಂದಿದ್ದಾರೆ.
ಸೊ ಅದೇ ಗುರುಜಿ ಹೇಳ್ದಾಗೆ ಏನೋ ಚಿತ್ರಸಂತೆಯವರು ಎಲ್ಲ ಒಂದು ಸ್ಟ್ರೀಮಲ್ಲಿರೋರ್ಗೆ ಗುರುತಿಸಿ ಅವರನ್ನು ಕರೆದ್ಬಿಟ್ಟು ಅವಾರ್ಡ್ ಕೊಡಿಸ್ತಿದ್ದಾರೆ. ಆ್ಯಂಡ್ ನನಗೆ ಇನ್ನೂ ಜಾಸ್ತಿ ಖುಷಿ ಅಂದರೆ, ನಾನು ಏಜಲ್ಲೂ ಮತ್ತು ಎಕ್ಸ್ಪೀರಿಯನ್ಸಲ್ಲೂ ತುಂಬ ಚಿಕ್ಕವರು, ತುಂಬ ಚಿಕ್ಕ ಆರ್ಟಿಸ್ಟ್. ಬಟ್ ಅದನ್ನು ಗುರುತಿಸ್ಬಿಟ್ಟು ಇಲ್ಲಿವರೆಗೆ ಕರೆದು ನಂಗೊಂದು ಅವಾರ್ಡ್ ಕೊಟ್ಟಿದ್ದಾರೆ. ಮತ್ತು ಗುರುಜಿ ಅವರು ಕೂಡ ತುಂಬ ಒಳ್ಳೆ ರೀತಿಲಿ ಮಾತಾಡಿದ್ರು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ನಮ್ಮದು ವಿಡಿಯೋಸ್ ಕೂಡ ನೋಡ್ತಾರೆ ಅದನ್ನು ಎಕ್ಸ್ಪೆಕ್ಟ್ ಮಾಡಿಲ್ಲ. ಅದೆಲ್ಲ ಬ್ಲೆಸ್ಸಿಂಗ್ ನಮಗೆ. So thank you, thank you so much, thank you.
ರಾಘವೇಂದ್ರರವರಿಗೆ ಈ ಹಿಂದೆಯೂ ಕೂಡ ಹಲವಾರು ಪ್ರಶಸ್ತಿಗಳು ಬಂದಿದ್ದಾವೆ. ಪ್ರಶಸ್ತಿ ಸಂದರ್ಭದಲ್ಲಿ ಹೆಸರಾಂತ ಡ್ಯಾನ್ಸರ್ ಕೌಶಿಕ್, ಸುವರ್ಣ, ಗಿರೀಶ್, ದೂರ ತೀರಯಾನ ಸಿನಿಮಾ ನಟ ಹಾಗೂ ಇನ್ನಿತರರು ಪಾಲ್ಗೊಂಡಿದ್ದರು.
ರಾಷ್ಟ್ರೀಯ ಜಾನುವಾರು ಮಿಷನ್ ಯೋಜನೆಯ ಲಾಭ ಪಡೆದು ಮೇಕೆ ಮತ್ತು ಕೋಳಿ ಸಾಗಾಣಿಕೆಯಲ್ಲಿ ಯಶಸ್ಸು ಕಂಡಿರುವ ಮದ್ದೂರು ತಾಲೂಕಿನ ತೈಲೂರು ಗ್ರಾಮದ ಕೃಷಿಕ ಜಗದೀಶ್ ಅವರ ಗೌರಮ್ಮ ನಾಟಿ ಮೇಕೆ ಫಾರ್ಮ್ಗೆ ಜಿಲ್ಲಾ ಪಂಚಾಯಿತಿ ಸಿಇಒ ನಂದಿನಿ ಭೇಟಿ ನೀಡಿದರು.
ಮದ್ದೂರು ತಾಲೂಕಿನ ತೈಲೂರು ಗ್ರಾಮದ ಕೃಷಿಕ ಜಗದೀಶ್ ಅವರ ಗೌರಮ್ಮ ನಾಟಿ ಮೇಕೆ ಫಾರಂಗೆ ಭೇಟಿ ನೀಡಿ ಮಾತನಾಡಿದ ಕೆಆರ್ ನಂದಿನಿ ಅವರು, ಜಗದೀಶ್ ಅವರ ಫಾರಂನಲ್ಲಿ ವಿವಿಧ ತಳಿಯ ಮೇಕೆಗಳ ಕುರಿತು ಮಾಹಿತಿ ಪಡೆದು ಅವರು ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡುತ್ತಾ ಲಾಭದ ಹಾದಿಯಲ್ಲಿ ಮುನ್ನಡೆದಿರುವ ಬಗ್ಗೆ ಸಾಧನೆಯನ್ನು ವ್ಯಕ್ತಪಡಿಸಿದರು. ಕುಕ್ಕಟ ಸಂಜೀವನಿ ಯೋಜನೆಯಡಿ ಕೋಳಿ ಸಾಗಾಣಿಕೆಗೆ ಆಸಕ್ತಿ ಹೊಂದಿರುವ ಗ್ರಾಮ ಪಂಚಾಯಿತಿ ಮಟ್ಟದ ಒಕ್ಕೂಟಗಳನ್ನು ಹಾಗೂ ಕೋಳಿ ಸಾಗಾಣಿಕೆಗೆ ಸೂಕ್ತ ಸ್ಥಳಾವಕಾಶವನ್ನು ಗುರುತಿಸಲು ಅಧಿಕಾರಿಗಳಿಗೆ ಅವರು ಸೂಚನೆ ನೀಡಿದರು.
ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಂಡ್ಯ ಜಿಲ್ಲಾ ಶಾಖೆ ಹಾಗೂ ರಕ್ತನಿಧಿ ಕೇಂದ್ರ ಮಿಮ್ಸ್ ಇವರ ಆಶ್ರಯದಲ್ಲಿ ಮಂಡ್ಯದ ವೈದ್ಯಕೀಯ ಶಿಕ್ಷಣ ಸಂಸ್ಥೆಯ ಸಭಾಂಗಣದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಯಶಸ್ವಿಯಾಗಿ ನಡೆಯಿತು.
ಶಿಬಿರವನ್ನು ಉದ್ದೇಶಿಸಿ ಮಾತನಾಡಿದ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರು, ರಕ್ತದಾನವು ಸರ್ವಶ್ರೇಷ್ಠ ದಾನವಾಗಿದ್ದು ರಕ್ತದಾನಕ್ಕೆ ಬೇರೆ ಯಾವುದೇ ಬಗೆಯ ಪರ್ಯಾಯ ಮಾರ್ಗವೂ ಇಲ್ಲವಾಗಿದೆ. ವೈದ್ಯಕೀಯ ಶಿಕ್ಷಣ ಸಂಸ್ಥೆ ವಿದ್ಯಾರ್ಥಿಗಳು ರಕ್ತದಾನವನ್ನು ಮಾಡುವುದರ ಮೂಲಕ ಒಂದು ಜೀವವನ್ನು ಉಳಿಸುವುದಕ್ಕೆ ಸಹಕರಿಸಬೇಕು ಅಂತ ಹೇಳಿದರು. ಬ್ಲಡ್ ಬ್ಯಾಂಕಿನಲ್ಲಿ ರಕ್ತದ ಶೇಖರಣೆ ಕಡಿಮೆಯಾಗಿದ್ದು, ಹೀಗಾಗಿ ರಕ್ತದಾನವನ್ನು ಮಾಡುವುದಕ್ಕೆ ಮುಂದೆ ಬರಬೇಕಂತ ಅವರು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು.
ಈ ರಕ್ತದಾನ ಶಿಬಿರ ಇಂದು ಬಹಳ ಅವಶ್ಯಕವಾದಂಥ ಒಂದು ಸಹಾಯ ಇಡೀ ಒಂದು ನಮ್ಮ ಮಂಡ್ಯದ ಜನತೆಗೆ ಒಂದು ದೊಡ್ಡ ಸಹಾಯ ಅಂತ ಹೇಳಬೇಕು. ಏಕೆಂತಂದರೆ ರಕ್ತಕ್ಕೆ ಆಲ್ಟರ್ನೇಟಿವ್ ಆಗಿ ಯಾವುದೂ ಕೂಡ ಇಲ್ಲ. ಹಾಗಾಗಿ ಇಂದು ರಕ್ತ ಬ್ಯಾಂಕ್, ನಿಮ್ಸ್ನ ಬ್ಲಡ್ ಬ್ಯಾಂಕಲ್ಲಿ ರಕ್ತದ ಶೇಖರಣೆ ಕಡಿಮೆ ಆಗಿರೋದ್ರಿಂದ ಬಹಳ ಒಂದು ನಮ್ಮ ರೋಗಿಗಳಿಗೆ ರಕ್ತ ಅದರ ಒಂದು ಅವಶ್ಯಕತೆ ಇರೋರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಹಾಗಾಗಿ ಇಲ್ಲಿ ವೈದ್ಯಕೀಯ ವಿದ್ಯಾರ್ಥಿಗಳೇ ಮುಂದೆ ಬಂದು ಈ ಬ್ಲಡ್ ಬ್ಯಾಂಕ್ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಮ್ಮ ಮಂಡ್ಯ ಜನತೆಯ ಪರವಾಗಿ ನಾನು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಈ ಬ್ಲಡ್ ಬ್ಯಾಂಕ್ ಇನ್ನೂ ಹೆಚ್ಚು ಹೆಚ್ಚಾಗಿ ನಡೀಬೇಕು ಮತ್ತು ಇದರ ಅವಶ್ಯಕತೆ ಮಂಡ್ಯ ಆಸ್ಪತ್ರೆಗೆ ಇದೆ. ಇದು ಸರಿಯಾಗಿ ರಕ್ತ ಪೂರೈಕೆ ಆಗಲಿ ಅಂತ ಹಾರೈಸ್ತೇನೆ.
ಈ ಸಂದರ್ಭದಲ್ಲಿ ರಕ್ತನಿಧಿ ಕೇಂದ್ರದ ಮುಖ್ಯಸ್ಥರಾದ ಡಾಕ್ಟರ್ ಮುರಳೀಧರ್ ಭಟ್, ಸಿಬ್ಬಂದಿ ವರ್ಗದವರಾದ Hussain, doctor Gayatri, Red Cross ಸಂಸ್ಥೆಯ ರಂಗಸ್ವಾಮಿ ರಾಮು ಸೇರಿದಂತೆ ಇನ್ನಿತರರಿದ್ದರು.
ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ವಂದೇ ಮಾತರಂ ಲಲಿತಕಲಾ ಅಕಾಡೆಮಿ ಆಯೋಜಿಸಿದ್ದ ರಂಗತರಂಗ ಕಾರ್ಯಕ್ರಮದಲ್ಲಿ ಖ್ಯಾತ ಚಿತ್ರನಟ ಡಾಕ್ಟರ್ ಶ್ರೀಧರ್ ಸೇರಿದಂತೆ ಅನೇಕ ಗಣ್ಯರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
ಮಾನವರಲ್ಲಿ ಜೀವನ ಉತ್ಸಾಹವನ್ನು ತುಂಬಲು ಸಂಗೀತ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಜೀವಸೆಲೆಯಾಗಿದ್ದಾವೆ ಅಂತ ಚಿತ್ರನಟ ಡಾಕ್ಟರ್ ಶ್ರೀಧರ್ ತಿಳಿಸಿದರು. ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ವಂದೇ ಮಾತರಂ ಲಲಿತಾ ಕಲಾ ಅಕಾಡೆಮಿ ವತಿಯಿಂದ ರಂಗತರಂಗ ಅಂಗವಾಗಿ ವಿವಿಧ ಸಾಧಕರಿಗೆ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಜಾಗತಿಕ ಸ್ಪರ್ಧಾ ಪ್ರಪಂಚದ ಒತ್ತಡದ ಜೀವನದಲ್ಲಿ ಬದುಕುತ್ತಿರುವ ನಾವು ಒತ್ತಡಗಳಿಂದ ಮುಕ್ತರಾಗಲು ಸಂಗೀತ ಚಟುವಟಿಕೆಗಳು ಹಾಗೂ ಇನ್ನಿತರ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿದರು.
ಬಗ್ಗೆ ಆಸೆಗಳಿರಲ್ಲ. ಸಾಧಕರು ಅಂತ ಹೋದಾಗ ಅವರು ನಮ್ಮ ಸುತ್ತಮುತ್ತಲಿರುವಂಥ ಕಂಫರ್ಟ್ಸು, ನಮಗೇನು ಏನೋ ಸಣ್ಣ ಪುಟ್ಟ ಒಂದು ಸುಖಗಳು, ಅದ್ರ ಬಗ್ಗೆ ಗಮನ ಇರಲ್ಲ. ಸಾಧಕರಿಗೆ ಅದನ್ನು ಬಿಟ್ಟಾಗಲೇ ಸಾಧನೆ ಮಾಡೋಕ್ಕಾಗತ್ತೆ. ಸಾಧನೆಯ ದೃಷ್ಟಿ ಎತ್ತರಕ್ಕಿರೋರು ಅವರು ರಾಮ ಆಗ್ತಾರೆ. ಶ್ರೀರಾಮನ ಥರ ಅವರು ಎಲ್ಲವನ್ನು ಯಾವುದನ್ನು ಬಿಡೋಕ್ಕೆ ಸಿದ್ಧವಾಗಿರ್ತಾರೋ, ನಮ್ಮ ಒಂದು ಸಾಧಾರಣವಾದಂಥ ವಿಚಾರಗಳನ್ನ, ಸುಖವನ್ನ ಬಿಡೋಕ್ಕೆ ತಯಾರಾಗಿರೋರು ಮಾತ್ರ ಸಾಧಕರಾಗ್ತಾರೆ. ಇಲ್ಲೆಲ್ಲ ಪ್ರಶಸ್ತಿಗಳನ್ನ ತಗೊಳ್ಳೋಕೆ ಬಂದಿರೋರೆಲ್ಲರೂ ಕೂಡ ಅಂತ ಸಾಧಕರು. ನೀವೆಲ್ಲರೂ ಕೂಡ ನಿಮ್ಮ ಶ್ರಮ ಏನು ಪಟ್ಟಿದ್ದೀರಾ ಅದಕ್ಕೆಲ್ಲವೂ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೀನಿ.
ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಅಹಲ್ಯ ಫೌಂಡೇಶನ್ ಸೇವಾ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಮಹಾಲಕ್ಷ್ಮಿ ಕೂಡ ಮಾತನಾಡಿದರು. ಚಲನಚಿತ್ರ ನಾಯಕ ನಟಿ ಶ್ರುತಿ ಹರಿಹರನ್ ಪಾಲ್ಗೊಂಡಿದ್ದರು. ವಿಶ್ರಾಂತ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ, ಕರ್ನಾಟಕ ಭೂಷಣ ರಾಜ್ಯ ಪ್ರಶಸ್ತಿಗೆ ಭಾಜನರಾದ ಮಹಿಳಾ ಹೋರಾಟಗಾರ್ತಿ ಮಹಾಲಕ್ಷ್ಮಿ, ಸಮಾಜ ಸೇವಾ ಪ್ರಶಸ್ತಿಗೆ ಭಾಜನರಾದ ಶ್ರೀಧರ್ ಹಿರೇಮಠ, ಸಮಾಜ ಸೇವಕ ಪಾಟೀಲ್, ಚಡಿಪಡಕಿ ಸುಕ್ಷೇತ್ರದ ಪಾರಂಪರಿಕ ನಾಟ್ಯ ವೈದ್ಯರಾದ ಪೌಡೇವಕೆಯ ಮತ್ತಿತರರು ಪಾಲ್ಗೊಂಡಿದ್ದರು ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಅನೇಕ ಗಣ್ಯರನ್ನು ಇದೇ ಸಂದರ್ಭದಲ್ಲಿ ಆತ್ಮೀಯವಾಗಿ ಗೌರವಿಸಲಾಯಿತು.
ಅಂತ ನಾನು ನಂಬ್ತೀನಿ. ನಮಗೆ ಅದು ನಮ್ಮ ಕೆಲಸ, ಅದು ಎಲ್ರಿಗೂ ಅನಿಸುತ್ತೆ. ಯಾರೇ ಕೆಲಸ ಮಾಡ್ತಿದ್ದಾರೋ ಎಲ್ಲರೂ ಅವ್ರ ಕರ್ಮ ಅಷ್ಟೇ. So as you keep doing your work, ದಾರಿನಲ್ಲಿ ಈ ಥರ ಪ್ರಶಸ್ತಿಗಳು ಬಂದರೆ ನಮ್ಮನ್ನು ಇನ್ನೊಂಚೂರು ಪ್ರೋತ್ಸಾಹಿಸುತ್ತೆ. ಇದು ತುಂಬ ಚೆನ್ನಾಗಿ ಸಂತೋಷ್ ಸರ್ ಇದಕ್ಕಿಂತ ಮುಂಚೆ ಹೇಳಿದ್ರು. ಸೊ ಹಾಗಾಗಿ ಧನ್ಯವಾದಗಳು, ತುಂಬ thanks ಈ ಒಂದು ಅವಾರ್ಡ್ ನಮ್ಮೆಲ್ರಿಗೂ ಕೊಟ್ಟಿದ್ದಕ್ಕೆ. ಖಂಡಿತ.
ಮದ್ದೂರು ತಾಲೂಕಿನ ನಗರಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ರಾಸುಗಳಿಗೆ ವಿಮೆ ಯೋಜನೆ ಹಾಗೂ ಬರಡು ರಾಸು ತಪಾಸಣೆ ಶಿಬಿರ ಇತ್ತೀಚೆಗೆ ಯಶಸ್ವಿಯಾಗಿ ನಡೆಯಿತು. ಸಹಕಾರಿ ತತ್ವದಡಿ ಕಾರ್ಯನಿರ್ವಹಿಸುತ್ತಾ ಸುವರ್ಣ ವರ್ಷಾಚರಣೆಗೆ ದಾಪುಗಾಲು ಇಡುತ್ತಿರುವ ಸಂಘದ ಕಾರ್ಯಸಾಧನೆ ಶ್ಲಾಘನೀಯವಾದದ್ದು ಎಂದು ಮನ್ಮುಲ್ ನಿರ್ದೇಶಕ ಎಂಕೆ ಹರೀಶ್ ಬಾಬು ಮುಕ್ತ ಕಂಠದಿಂದ ಶ್ಲಾಘಿಸಿದರು. ಮದ್ದೂರು ತಾಲೂಕಿನ ನಗರಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಏರ್ಪಡಿಸಿದ್ದ ರಾಸುಗಳಿಗೆ ವಿಮೆ ಯೋಜನೆ ಕಾರ್ಯಕ್ರಮ ಉದ್ಘಾಟನೆ, ಬರಡು ರಾಸು ತಪಾಸಣಾ ಶಿಬಿರ ಹಾಗೂ ಹಾಲು ಉತ್ಪಾದಕರಿಗೆ ಆರೋಗ್ಯ ತಪಾಸಣಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು.
ಹೌದು, ದೊಡ್ಡದು ಅಲ್ಲೇ ಇಸ್ಕೊಳ್ಬೇಕು. ಚಿಕ್ಕದು ಅಷ್ಟೇ, ಅದು ಐದೇ ಇಡ್ಸೋದು.
ಇದೇ ವೇಳೆ ನೂತನ ಮನ್ಮುಲ್ ನಿರ್ದೇಶಕರಾದ SP Swamy, MK Harish Babu, Manmul ಉಪ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಮಂಜೇಶ್ ಗೌಡ ಹಾಗೂ ವಿಸ್ತರಣಾಧಿಕಾರಿ ರತ್ನಮ್ಮ ಅವರನ್ನು ಆಡಳಿತ ಮಂಡಳಿ ವತಿಯಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷೆ ರೂಪಾ ರಾಜಶೇಖರ್, ಉಪಾಧ್ಯಕ್ಷ ಎನ್ಪಿ ರಾಜಶೇಖರ್, ನಿರ್ದೇಶಕರಾದ ಎನ್ಎಚ್ ಶಂಕರ್, ಎನ್ಎಚ್ ಶೇಖರ ಶಿವಲಿಂಗಯ್ಯ, ಕರಿಯಪ್ಪ, ನಲಿ ಕೃಷ್ಣ ಹಾಗೂ ಮನ್ಮುಲ್ ಸಹಾಯಕ ವ್ಯವಸ್ಥಾಪಕ ಡಾಕ್ಟರ್ ಗೋವರ್ಧನ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು. ಮಳವಳ್ಳಿ ತಾಲೂಕಿನ ನೆಲಮಾಕನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ನಾಗೇಂದ್ರ ಹಾಗೂ ಉಪಾಧ್ಯಕ್ಷರಾದ ಮರಿಸ್ವಾಮಿ ಅವಿರೋಧವಾಗಿ ಆಯ್ಕೆಯಾದರು. ಮಳವಳ್ಳಿ ತಾಲೂಕಿನ ನೆಲಮಾಕನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಜೆಡಿಎಸ್ ಬೆಂಬಲಿತ ನಾಗೇಂದ್ರ, ಉಪಾಧ್ಯಕ್ಷರಾಗಿ ಮರಿಸ್ವಾಮಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕಳೆದ 6ರಂದು ಸಹಕಾರ ಸಂಘದ 11 ಮಂದಿ ನಿರ್ದೇಶಕರ ಆಯ್ಕೆಗಾಗಿ ಚುನಾವಣೆ ನಡೆದಿದ್ದು, 10 ಮಂದಿ ಜೆಡಿಎಸ್ ಬೆಂಬಲಿಗರು ಆಯ್ಕೆಯಾಗಿದ್ದು, ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆಗಾಗಿ ಬುಧವಾರ ಮಧ್ಯಾಹ್ನ 12 ಗಂಟೆ ಸಮಯದಲ್ಲಿ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ನಾಗೇಂದ್ರ, ಉಪಾಧ್ಯಕ್ಷ ಸ್ಥಾನಕ್ಕೆ ಮರಿಸ್ವಾಮಿ ಇವರಿಬ್ಬರೇ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಇವರಿಬ್ಬರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ತ್ಯಾಗರಾಜ್ ಪ್ರಸಾದ್ ಘೋಷಿಸಿದರು. ಸಭೆಯಲ್ಲಿ ಸಹಕಾರ ಸಂಘದ ಕಾರ್ಯದರ್ಶಿ ರಮೇಶ್ ಹಾಗೂ 10 ಮಂದಿ ನಿರ್ದೇಶಕರು ಹಾಜರಿದ್ದರು. ಫಲಿತಾಂಶ ಘೋಷಣೆಯಾಗುತ್ತಿದ್ದಂತೆ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಹಾರ ತುರಾಯಿಗಳೊಂದಿಗೆ ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನು ಅಭಿನಂದಿಸಿದರು. ಈ ವೇಳೆ ಮಾತನಾಡಿದ ನೂತನ ಅಧ್ಯಕ್ಷ ನಾಗೇಂದ್ರ ಅವರು, ತಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ನಿರ್ದೇಶಕರಿಗೆ ಹಾಗೂ ಆಯ್ಕೆಗೆ ಕಾರಣರಾದ ಎಲ್ಲ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಹಾಗೂ ಎಲ್ಲ ಷೇರುದಾರರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ ಪುಟ್ಟಸ್ವಾಮಿ, ಲಿಂಗರಾಜು, ರಂಜಿತ್, ಬಸವರಾಜು, ಪುಟ್ಟೇಗೌಡ, ಅಂಕೇಗೌಡ, ನಿಂಗಮ್ಮ ಸೇರಿದಂತೆ ಇತರರು ಹಾಜರಿದ್ದರು.
ಸಚಿವ ಪ್ರಿಯಾಂಕ ಖರ್ಗೆ ಅವರ ಆಪ್ತ ಲಿಂಗರಾಜ್ ಕಣ್ಣಿ ಕಲ್ಯಾಣ ಮುಂಬೈನಲ್ಲಿ ನಿಷೇಧಿತ ಮಾದಕ ವಸ್ತುವಿನ ಬಾಟಲ್ಗಳ ಜೊತೆ ಬಂಧಿತರಾಗಿದ್ದು, ರಾಜ್ಯವನ್ನು ಉಡ್ತಾ ಪಂಜಾಬ್ ಮಾದರಿ ಉಡ್ತಾ ಕರ್ನಾಟಕ ಮಾಡಲು ಮುಂದಾಗಿದ್ದಾರೆ ಎಂದು ಬಿಜೆಪಿ ವಕ್ತಾರ ಕೆಎಂ ಅಶೋಕ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸಚಿವ ಪ್ರಿಯಾಂಕ ಖರ್ಗೆ ಅವರ ಆಪ್ತ ಲಿಂಗರಾಜ್ ಖನ್ನಿ ಕಲ್ಯಾಣ ಮುಂಬೈನಲ್ಲಿ ನಿಷೇಧಿತ ಎನ್ಆರ್ಎಕ್ಸ್ ಮಾದಕ ವಸ್ತುವಿನ 180 ಬಾಟಲ್ಗಳ ಜೊತೆ ಬಂಧಿತರಾಗಿದ್ದು, ರಾಜ್ಯವನ್ನು ಉಡ್ತಾ ಪಂಜಾಬ್ ಮಾದರಿ ಉಡ್ತಾ ಕರ್ನಾಟಕ ಮಾಡಲು ಮುಂದಾಗಿದ್ದಾರೆ ಎಂದು ಬಿಜೆಪಿ ರಾಜ್ಯ ವಕ್ತಾರ ಕೆಎಂ ಅಶೋಕ್ ಆರೋಪಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಲಿಂಗರಾಜ್ ಖನ್ನಿ ಕಾಂಗ್ರೆಸ್ ಗುಲ್ಬರ್ಗಾ ದಕ್ಷಿಣ ಭಾಗದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರೂ ಆಗಿದ್ದು, ರಾಜ್ಯದ ಜಿಲ್ಲಾ ಕೇಂದ್ರಗಳ ಶಾಲೆಗಳಲ್ಲಿ ವೇಪ್ ಎಂಬ ಎಲೆಕ್ಟ್ರಿಕ್ ಸಿಗರೆಟ್ ಅನ್ನು ಒದಗಿಸುವ ಮೂಲಕ ಉಡ್ತಾ ಕರ್ನಾಟಕ ಮಾಡಲು ಅಡಿಪಾಯ ಹಾಕ್ತಾ ಇದ್ದಾರೆ ಎಂದರು. ಉತ್ತರ ಭಾಗದಲ್ಲಿ ಸೂಪರ್ ಸಿಎಂರಂತೆ ಪ್ರತ್ಯೇಕ ಸರ್ಕಾರ ನಡೆಸುವ ರೀತಿಯಲ್ಲಿ ವರ್ತಿಸುತ್ತಿರುವ ಪ್ರಿಯಾಂಕ ಖರ್ಗೆ 2.5 ತಿಂಗಳ ಹಿಂದೆ ಮಾದಕ ವಸ್ತುಗಳ ತಡೆ ವಿರುದ್ಧ ಹೋರಾಟ ಮಾಡುವುದಾಗಿ ಹೇಳಿಕೆ ನೀಡಿದ್ದು, ಎನ್ರೆಕ್ಸ್ ಮಾದಕ ವಸ್ತುವಿನ ಬಗ್ಗೆಯೂ ಮಾತನಾಡಿದ್ರು. ಈಗ ಲಿಂಗರಾಜ್ ಖನ್ನಿ ರಾಯಭಾರಿಯಂತೆ ವರ್ತಿಸಿ ರಿಪಬ್ಲಿಕ್ ಕರ್ನಾಟಕ ಸೃಷ್ಟಿಸುವ ಹುನ್ನಾರ ನಡೆಸುತ್ತಿದ್ದಾರೆ ಎಂದು ಟೀಕಿಸಿದರು.
ಎನ್ ರೆಕ್ಸ್ ಅಂತಕ್ಕಂತಹ 180 ಬಾಟ್ಲುಗಳನ್ನು ಅವರು ಹೊಂದಿರ್ತಾರೆ. ಅದರಿಂದಾಗಿ ಕಲ್ಯಾಣ ಪೊಲೀಸರು ಮುಂಬೈನಲ್ಲಿ ಅರೆಸ್ಟ್ ಮಾಡಿದ್ದಾರೆ ಅವ್ರನ್ನ ಮತ್ತು ಈಗಾಗಲೇ ಅವ್ರ ಮೇಲೆ FIR ಹಾಕಿ ಜೈಲಿಗೆ ಹಾಕಿದ್ದಾರೆ. ಈ ಲಿಂಗರಾಜ್ ಕನ್ನಿ ಅಂತಕ್ಕಂತಹ ವ್ಯಕ್ತಿ ಗುಲ್ಬರ್ಗಾ ದಕ್ಷಿಣ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಸಹ, ಜೊತೆಗೆ ಅಲ್ಲಮ ಪ್ರಭು ಪಾಟೀಲರಿಗೆ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೂ ಸಹ ಪರಮಾಪ್ತ ಸಹ ಅಂತಕ್ಕಂಥದನ್ನು ನಾವುಗಳೆಲ್ಲರೂ ಸಹ ತಿಳ್ಕೊಂಡಿರ್ತಕ್ಕಂಥ ವಿಚಾರ. ಈ ಪ್ರತಿಯೊಂದಕ್ಕೂ ಸಹ ಓವರ್ ರಿಯಾಕ್ಟ್ ಮಾಡ್ತಕ್ಕಂತಹ ಕರ್ನಾಟಕದಲ್ಲಿ ಸೂಪರ್ CM ಆಗಿ ತನ್ನದೇ ರಾಜ್ಯಭಾರ ನಡೀತಿದೆ. ಯಾಕಂದರೆ ತಂದೆಯವರು AICC ಅಧ್ಯಕ್ಷರಾಗಿದ್ದಾರೆ. ಅದರಿಂದಾಗಿ ತನ್ನದೇ ರಾಜ್ಯ ಅನ್ನತಕ್ಕಂತಹ ಮಾತುಗಳನ್ನು ಪ್ರತಿ ಬಾರಿ ಮಾತಾಡೋ ಪ್ರಿಯಾಂಕಾ ಖರ್ಗೆ ಅವರು ಇದಕ್ಕೆ ತುಂಬ ತುಂಬ ಅಂದರೆ ತುಂಬ ಕ್ಷುಲ್ಲಕವಾಗಿ ಉತ್ತರಗಳನ್ನು ಕೊಡ್ತಾ ಇದ್ದಾರೆ. ಈ ಬರೀ ಕೇವಲ ರಿಸ್ಟ್ರಿಕ್ಟೆಡ್ ಡ್ರಗ್ ಅದು, ಅದಕ್ಕೆ ಯಾವುದೇ ರೀತಿ ಮಾನ್ಯತೆ ಇಲ್ಲ ಅಂತಕ್ಕಂತಹ ಮಾತುಗಳನ್ನು ಟ್ವೀಟ್ ಮೂಲಕ ಮತ್ತು ಒಂದು ಪ್ರೆಸ್ ಕಾನ್ಫರೆನ್ಸ್ ಮೂಲಕ ಹೇಳಿದ್ದಾರೆ.
ಬೀದರಲ್ಲಿನ ಸಿದ್ಧಾರ್ಥ ವಿಹಾರ ಟ್ರಸ್ಟ್ನ ಪಿಯು ಕಾಲೇಜಿನ ಕಾಂಪೌಂಡ್ ನಿರ್ಮಾಣಕ್ಕೆ 15 ಲಕ್ಷ ರೂಪಾಯಿಗಳನ್ನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ನೀಡಿದ್ದು, ಸದರಿ ಇಲಾಖೆಯ ಸಿಬ್ಬಂದಿಗೆ ವೇತನ ನೀಡದೆ ಉಳಿಸಿಕೊಳ್ಳಲಾಗಿದೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ನಡೆದ ಹಗರಣಗಳ ಕುರಿತು ರಾಜೀವ್ ಕುರ್ಚಿ ಅವರು ಬಹಿರಂಗಪಡಿಸಿದ್ದು, ಒಂದೇ ಗ್ರಾಮ ಪಂಚಾಯಿತಿಯಲ್ಲಿ 17 ಕೋಟಿ ಹಗರಣ ನಡೆದಿರುವ ಬಗ್ಗೆ ತಿಳಿಸಲಾಗಿದೆ. ಮಲ್ಲಿಕಾರ್ಜುನ ಖರ್ಗೆ ಎಐಸಿಸಿ ಅಧ್ಯಕ್ಷ ಎಂದ ಮಾತ್ರಕ್ಕೆ ಪ್ರಿಯಾಂಕ ಖರ್ಗೆ ಪರವಾಗಿ ನಿಲ್ಲುವುದು ಬಿಟ್ಟು ಅವರನ್ನು ಶನಿವಾರದೊಳಗೆ ಸಚಿವ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಅವರು ಆಗ್ರಹಿಸಿದರು.
ತಾವು ಬಾಯಿ ಬಿಡಲಿಕ್ಕೆ ತಮಗೆ ಎಲ್ಲ ರೀತಿ ಅಷ್ಟ ದಿಗ್ಬಂಧನಗಳನ್ನು ಆಗ್ಬಿಟ್ಟಿದೆಯಾ ಪ್ರಿಯಾಂಕಾ ಖರ್ಗೆ ಅವರೇ? ಅಷ್ಟ ದಿಗ್ಬಂಧನಗಳಾಗ್ಬಿಟ್ಟಿದೆಯಾ? ಯಾಕಂದರೆ ತಮ್ಮ ಪಟಾಲಂ ಏನಿದೆ ಇಂಥ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ನಲ್ಲಿ ತೊಡ್ಕೊಂಡಿದೆ.
ಅದರಿಂದಾಗಿ ಮೊದಲು ಇವತ್ತು ಸಂಜೆ ಒಳಗಡೆ ಅಥವಾ ಅಟ್ಲೀಸ್ಟ್ ಶನಿವಾರದ ಒಳಗಡೆ ಆದ್ರೂ ಸಹ ಸೀರಿಯಸ್ನೆಸ್ ತೆಗೆದುಕೊಂಡು ಸಿದ್ದರಾಮಯ್ಯನವರು ಪ್ರಿಯಾಂಕ್ ಖರ್ಗೆ ಅವ್ರನ್ನ ಸಂಪುಟದಿಂದ ವಜಾ ಮಾಡಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತೇವೆ. ಧನ್ಯವಾದ.
ಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿವೇಕ್, ಜಿಲ್ಲಾ ವಕ್ತಾರ ಸಿಟಿ ಮಂಜುನಾಥ್, ಶಂಕರ್ ಇದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಭೂ ಸ್ವಾಧೀನ ಪ್ರಕ್ರಿಯೆ ಕೈಬಿಟ್ಟ ರಾಜ್ಯ ಸರ್ಕಾರ, ಮಳವಳ್ಳಿಯಲ್ಲಿ ಸಿಹಿ ಹಂಚಿ ಸಂಭ್ರಮಾಚರಣೆ, ಹೋರಾಟಕ್ಕೆ ಸಂದ ಜಯ ಅಂತ ಹೇಳಿಕೆ. ಪಾಂಡವಪುರ ತಾಲೂಕು ಛತ್ರ ಗ್ರಾಮದಲ್ಲಿ ಮೇಕೆಗಳ ಮಾರಣ ಹೋಮ, ಚಿರತೆಗಳ ರಂಪಾಟಕ್ಕೆ ಬೆಚ್ಚಿಬಿದ್ದ ಗ್ರಾಮಸ್ಥರು, ಸೂಕ್ತ ಪರಿಹಾರಕ್ಕೆ ಆಗ್ರಹಿಸಿ ಹೋರಾಟ. ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಯಶಸ್ವಿ, ರಕ್ತದಾನ ಮಾಡುವ ಮೂಲಕ ಜೀವ ಉಳಿಸಲು ಕಳಕಳಿ, ಬ್ಲಡ್ ಬ್ಯಾಂಕ್ನಲ್ಲಿ ರಕ್ತದ ಕೊರತೆ ಇದೆ ಎಂದ ಮೀರಾ ಶಿವಲಿಂಗಯ್ಯ. ನಗರ ಕೆರೆಯಲ್ಲಿ ರಾಸುಗಳಿಗೆ ವಿಮಾ ಯೋಜನೆ ಕಾರ್ಯಕ್ರಮ, ಬರಡು ರಾಸುಗಳಿಗೆ ತಪಾಸಣೆ ಶಿಬಿರ ಯಶಸ್ವಿ, ಹಾಲು ಉತ್ಪಾದಕರ ಸಂಘಕ್ಕೆ ಸುವರ್ಣ ಭವನದ ಭರವಸೆ. ಇದಿಷ್ಟು ಇವತ್ತಿನ ಸುದ್ದಿಗಳು. Namma Swarna TV, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.